ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾನ್ಯ ಯಾದವ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದು ಏನಪ್ಪಾ ಅಂದ್ರೆ, ಇದೇ ತಿಂಗಳು ಇಪ್ಪತ್ತ ಎರಡರಂದು ಜಾತಿ ಗಣತಿ ನಡೆಯುತ್ತೆ. ನಮ್ಮ ಯಾದವ ಸಮಾಜದ ಗುರುಗಳು ಆದ ಶ್ರೀ ಯಾದವನಂದ ಮಹಾಸ್ವಾಮೀಜಿ ಅವರು ಹೇಳಿರುವಂತೆ ಜಾತಿ ಕಾಲಂನಲ್ಲಿ ಹಿಂದೂ ಗೊಲ್ಲ, ಉಪಜಾತಿ ಕಾಲಂನಲ್ಲಿ ಹಣಬರ, ಕೃಷ್ಣಗೊಲ್ಲ ಮತ್ತು ಗೊಲ್ಲ ಹಾಗೂ ಉಪ ಪಂಗಡಗಳ ಹೆಸರುಗಳನ್ನ ಬರೆಸಬೇಕು ಅಂತ ಶ್ರೀಮಠದ ಪ್ರಕಟಣೆ ಹಾಗೂ ರಾಜ್ಯ ಯಾದವ ಸಂಘದ ಪ್ರಕಟಣೆ ಇದಾಗಿರುತ್ತೆ. ಸಮಾಜದ ಯಾದವ ಬಂಧುಗಳು ಯಾವುದೋ ಗೊಂದಲಕ್ಕೆ ಒಳಗಾಗದೆ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಜಾತಿಯನ್ನ ಗೊಲ್ಲ ಎಂದು ಬರೆಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಬೇಕು ಹಾಗೂ ಸ್ವಂತ ಯೋಚನೆ ಮಾಡಿ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಸ್ವಂತ ನಿರ್ಧಾರವನ್ನ ತೆಗೆದುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ ಮತ್ತು ನಮ್ಮಲ್ಲಿ ತಪ್ಪಾದ ಜಾತಿಗಳನ್ನ ಸರಿಪಡಿಸಿಕೊಳ್ಳಲು ಇದು ಒಂದು ಸುವರ್ಣ ಅವಕಾಶವಿರುತ್ತೆ. ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀ ಯಾದವಾನಂದ ಸ್ವಾಮೀಜಿ ಅವರು ಬಾಗಲಕೋಟೆ ಜಿಲ್ಲೆ ಯಾದವ ಸಂಘದ ನೂತನ ಗೌರವ ಅಧ್ಯಕ್ಷರು ಆದ ಶ್ರೀ ಸತ್ಯಪ್ಪ ತಿಪ್ಪಣ್ಣ ಹನುಮರ್, ಅಧ್ಯಕ್ಷರು ಆದ ಸತ್ಯಪ್ಪ ಭೀಮಪ್ಪ ಹನುಮರ್, ಉಪಾಧ್ಯಕ್ಷರು ಆದ ಮಂಜುನಾಥ ವಾಸಪ್ಪ ಪೂಜಾರಿ ಹಾಗೂ ಖಜಾಂಚಿ ಅವರು ಆದ ಬಸವರಾಜ ಹಣಬರ ಇವರನ್ನ ಆಶೀರ್ವಚನ ನೀಡಿ ಸನ್ಮಾನ ಮಾಡಿದ್ರು. ಹಾಗೂ ಯಾದವ ಸಮಾಜದ ಎಲ್ಲ ಮುಖಂಡರು ಹಾಗೂ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಾಗಲಕೋಟೆ ಜಿಲ್ಲಾ ಸಮಸ್ತ ನಮ್ಮ ಸಮಾಜದ ಬಾಂಧವರಲ್ಲಿ ಮುಂಬರುವಂಥ ದಿನಾಂಕ ಜಾತಿ ಇಪ್ಪತ್ತೆರಡರಿಂದ ಬಾಗಲಕೋಟೆ ಜಿಲ್ಲೆಗೆ ಪ್ರವಾಸವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಮುಂಬ ಮುಂದೆ ಬರುವಂತಹ ಜಾತಿ ಜನಗಣತಿಯಲ್ಲಿ ಎಲ್ಲರೂ ಕೂಡ ಗೊಲ್ಲ ಅಂತೇಳಿ ಬರೆಸ್ಬೇಕು ಮತ್ತು ಉಪಜಾತಿಯಲ್ಲಿ ಆಯಾ ಉಪ ಪಂಗಡದ ಹೆಸರುಗಳನ್ನು ಬರೆಸ್ಬೇಕು ಅಂತೇಳಿ ಈ ಮೂಲಕವಾಗಿ ಭಕ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದು ರಾಜ್ಯ ಸಂಘ ಮತ್ತು ಶ್ರೀಮಠದ ಪ್ರಕಟಣೆ ಇದಾಗಿದೆ.
ಕಟ್ ಮಾಡಿ.